ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮನೇಲಿ ಎಲ್ಲರೂ ನಿಮ್ಮ ಮಾತು ಕೇಳಬೇಕಾ? ಹಾಗಾದರೆ ಭಾನುವಾರದ ದಿನ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿಕೊಂಡ್ರೆ ಸಾಕು. ಏನದು ಅನ್ನೋದಾದರೆ, ಒಂದು ಲೋಟ ನೀರಿದ್ರೆ ಸಾಕು, ಮನೆಯಲ್ಲಿ ಇರೋರೆಲ್ಲರೂ ನಿಮ್ಮ ಮಾತನ್ನು ಕೇಳ್ತಾರೆ. ಹಾಗಾಗಿ ಅದನ್ನು ಯಾವ ಸಮಯದಲ್ಲಿ ಮಾಡಬೇಕು, ಏನು ಮಾಡಬೇಕು, ಆ ನೀರಿಗೆ ಯಾವ ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಂಸಾರ ಅಂದಮೇಲೆ ಒಬ್ಬರ ಮಾತನ್ನು ಒಬ್ಬರು ಕೇಳಬೇಕು, ಆಗಲೇ ಸಂಸಾರ ಸುಖ ಸಂಸಾರವಾಗಿರುತ್ತೆ. ಹಾಗಾಗಿ ಗಂಡ ಹೇಳಿದ ಮಾತನ್ನು ಹೆಂಡತಿ ಕೇಳೋದಾಗಲಿ, ಅಥವಾ ಹೆಂಡತಿ ಹೇಳಿದ ಮಾತನ್ನು ಗಂಡ ಕೇಳೋದಾಗಲಿ, ಅಥವಾ ಗಂಡ ಹೆಂಡತಿ ಹೇಳಿದ ಮಾತನ್ನು ಮಕ್ಕಳು ಕೇಳೋದಾಗಲಿ, ಈ ರೀತಿಯಾಗಿದ್ದರೆ ಅದು ಸುಖ ಸಂಸಾರ ಅನಿಸುತ್ತೆ. ಇಲ್ಲ ಅಂತಂದರೆ ಅವ್ರ ಪಾಡಿಗೆ ಅವರು, ಇವ್ರ ಮಾತು ಅವ್ರು ಕೇಳಲ್ಲ, ಅವ್ರ ಮಾತು ಇವ್ರು ಕೇಳಲ್ಲ ಅಂದರೆ ಸಂಸಾರದಲ್ಲಿ ಅದು ಚೆನ್ನಾಗಿರಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಹಾಗಾಗಿ ಸಂಸಾರ ಚೆನ್ನಾಗಿರಬೇಕು, ನಾವು ಚೆನ್ನಾಗಿ ಎಲ್ಲರ ಥರ ಬದುಕಿ ಬಾಳಬೇಕು ಅನ್ನೋದಾದರೂ ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ಮನೆಯಲ್ಲಿ ಖುಷಿಯಾಗಿ ಸಂತೋಷವಾಗಿರ್ಬೇಕಂದ್ರೆ ಒಬ್ಬರ ಮಾತನ್ನು ಒಬ್ಬರು ಕೇಳಬೇಕಾಗತ್ತೆ. ಆದರೆ ಏನು ಮಾಡಬೇಕು ಅನ್ನೋದಾದರೆ, ಒಂದು ಭಾನುವಾರ, ಯಾವ ಭಾನುವಾರ ಆದರೂ ಪರವಾಗಿಲ್ಲ, ನೀವು ಒಂದು ಭಾನುವಾರ ಸಾಯಂಕಾಲ ನೀವು ಅಂದರೆ ರಾತ್ರಿ ಇನ್ನೇನು ಊಟ ಆಗಿ ಮಲಗ್ತಿರಲ್ಲ, ಆ ಸಮಯದಲ್ಲಿ ಒಂದು ಲೋಟ ನೀರನ್ನು ತೊಗೊಬೇಕಾಗತ್ತೆ. ಗಾಜಿನ ಲೋಟ ಆದರೂ ಪರವಾಗಿಲ್ಲ, ಸ್ಟೀಲು, ಪ್ಲಾಸ್ಟಿಕ್ಕು, ಪಿಂಗಾಣಿ ಯಾವ ಲೋಟ ಆದರೂ ಪರವಾಗಿಲ್ಲ ಸ್ನೇಹಿತರೆ. ಈ ಗಾಜಿನ ಲೋಟನೇ ಬೇಕು ಅಂತ ಇಲ್ಲ, ನಾನು ಬರೀ ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ ಪಿಕ್ಚರಲ್ಲಿ. ನಿಮ್ಮ ಮನೇಲಿ ಯಾವ ಲೋಟ ಇರುತ್ತೋ ಆ ಲೋಟದಲ್ಲಿ ನೀವು ನೀರನ್ನು ತೊಗೊಬೇಕಾಗತ್ತೆ, ಕುಡಿಯುವಂಥ ಶುದ್ಧವಾದ ನೀರನ್ನು ತೊಗೊಬೇಕಾಗತ್ತೆ. ಇನ್ನು ಅದರಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ, ಚಿನ್ನದ ವಸ್ತು ಯಾವುದಾದ್ರೂ ಪರವಾಗಿಲ್ಲ. ಚಿನ್ನದ ವಸ್ತು ಅಂದರೆ ದೊಡ್ಡದೇ ಬೇಕು ಅಂತ ಇಲ್ಲ ಸ್ನೇಹಿತರೆ. ಒಂದು ಮೂಗ್ಬೊಟ್ಟು ಹಾಕ್ಬೋದು, ಅಥವಾ ಕಿವಿ ಓಲೆ ಹಾಕ್ಬೋದು, ಅಥವಾ ಸಣ್ಣದೊಂದು ಸರ ಹಾಕ್ಬೋದು, ಅಥವಾ ಬ್ಯಾಂಗಲ್ ಹಿಡಿಸುತ್ತೆ ಅಂದರೆ ಒಂದು ಬ್ಯಾಂಗಲ್ ಹಾಕ್ಬೋದು. ನೀವು ಹಾಕ್ಕೊಂಡಿರೋದಾದರೂ ಪರವಾಗಿಲ್ಲ, ಅಥವಾ ನೀವು ಲ ಡ್ರಾನಲ್ಲಿ ಇಟ್ಟಿರ್ತೀರಲ್ಲ ಅದಾದರೂ ಪರವಾಗಿಲ್ಲ, ನೀವು ಯಾವುದಾದ್ರೂ ಪರವಾಗಿಲ್ಲ, ಒಂದು ಚಿನ್ನದ ವಸ್ತು ಬೇಕಷ್ಟೆ. ಹಾಗಾಗಿ ಚಿನ್ನದ ಮೂಗ್ಬಟ್ಟಾದರೂ ಪರವಾಗಿಲ್ಲ, ಏನೂ ಇಲ್ಲ ನನ್ನ ಹತ್ರ ಅನ್ನೋರು ಚಿನ್ನದ ಮೂಗ್ಬಟ್ಟನ್ನು ನೀವು ಆ ನೀರಿನಲ್ಲಿ ಹಾಕಿ ನೀವು ಆ ಲೋಟವನ್ನು ಕೈಯಲ್ಲಿಟ್ಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ಅಮ್ಮ ಗಂಗಾ ಮಾತೆ, ನನ್ನ ಗಂಡ ನನ್ನ ಮಾತು ಕೇಳಬೇಕು, ಅಥವಾ ಗಂಡ ಮಾಡ್ತಾಯಿದ್ರೆ ನನ್ನ ಹೆಂಡತಿ ನನ್ನ ಮಾತು ಕೇಳಬೇಕು, ಅಥವಾ ಹೆಂಡತಿ ಮಕ್ಕಳು ಕೇಳಬೇಕು ಅಂದರೆ ಮಕ್ಕಳು ನನ್ನ ಮಾತು ಕೇಳೋ ರೀತಿಯಾಗಿ ಆಗಬೇಕು ಅಂತ ನೀವು ಗಂಗಾದೇವಿಯನ್ನು ಬೇಡ್ಕೊಂಡು ನೀವು ಆ ಚಿನ್ನದ ಮೂಗ್ಬಟ್ಟನ್ನು ನೀವು ಆ ನೀರಿನಲ್ಲಿ ಹಾಕಬೇಕಾಗತ್ತೆ. ನೀರಲ್ಲಿ ಹಾಕ್ಬಿಟ್ಟು ರಾತ್ರಿ ಪೂರ್ತಿ ನಿಮ್ಮ ತಲೆ ದಿಂಬಿನ ಹತ್ರ, ಅಂದರೆ ಅದು ಚೆಲ್ಲಬಾರ್ದು ನೀರು, ಆ ರೀತಿಯಾಗಿ ನಿಮ್ಮ ತಲೆ ಹತ್ರ ಇಟ್ಕೊಂಡು ಮಲಗಬೇಕಾಗತ್ತೆ. ಅದರ ಮೇಲೆ ಏನಾದರೂ ಮುಚ್ಚಿ ಮುಚ್ಚಿಬಿಟ್ಟು ಮಲಗಬೇಕಾಗತ್ತೆ. ನಂತರ ಬೆಳಗ್ಗೆ ಎದ್ದು ಆ ನೀರನ್ನು ನೀವು ಒಂದು ಸ್ವಲ್ಪ ನೀರು ಮನೆ ಪೂರ್ತಿಯಾಗಿ, ಅಂದರೆ ಬಾತ್ರೂಮು, ಟಾಯ್ಲೆಟು, ಅಡುಗೆ, ದೇವ್ರ ಮನೆ ಇಷ್ಟು ಬಿಟ್ಟು ನೀವು ಎಲ್ಲ ಕಡೆ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಬಾತ್ರೂಮು, ಟಾಯ್ಲೆಟು, ದೇವ್ರ ಮನೆ ಇಷ್ಟು ಬಿಟ್ಟು ನೀವು ಎಲ್ಲ ಕಡೆ ಹಾಲು, ಡೈನಿಂಗ್ ಹಾಲು, ಎಷ್ಟು ರೂಮ್ ಇರುತ್ತೋ ಎಲ್ಲ ಕಡೆ ನೀವು ಪ್ರೋಕ್ಷಣೆ ಮಾಡಿ. ಇನ್ನೂ ನೀರು ಉಳಿದಿತ್ತು ಅಂದರೆ ಮನೆ ಮಂದಿ ಎಲ್ಲ ತೊಗೊಬೇಕು, ಯಾಕೆಂದರೆ ಅದು ಅದು ನಾವು ಚಿನ್ನದ ವಸ್ತು ಹಾಕಿರ್ತೀರಿ, ರಿಂಗ್ ಆಗಲಿ ಅಥವಾ ನೀವು ಉಂಗುರ ಹಾಕ್ಬೋದು, ಓಲೆ ಹಾಕ್ಬೋದು, ಮೂಗ್ಬೊಟ್ಟು ಹಾಕ್ಬೋದು, ಯಾವುದಾದ್ರೂ ಒಂದು ಚಿನ್ನದ ವಸ್ತು ಹಾಕಿರ್ತೀರಿ. ಹಾಗಾಗಿ ಆ ನೀರನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಆ ನೀರನ್ನು ಮನೆ ಮಂದಿ ಎಲ್ಲರೂ ಕುಡಿಬೋದು ಸ್ನೇಹಿತರೆ. ಎಷ್ಟು ಭಾನುವಾರ ಮಾಡ್ಕೊಬೇಕು ಅನ್ನೋದಾದರೆ ಒಂದು ಐದು ಭಾನುವಾರ ಮಾಡ್ಕೊಳ್ಳಿ. ಇದೇ ರೀತಿ ಪ್ರತಿ ಭಾನುವಾರನೂ ಈ ರೀತಿಯಾಗಿ ಒಂದು ಚಿನ್ನದ ಒಡವೆ ಹಾಕಿ ಇಡೋದು, ಬೆಳಗ್ಗೆ ಎದ್ದು ಕುಡಿಯೋದು. ಈ ರೀತಿಯಾಗಿ ಒಂದು ಐದು ಭಾನುವಾರ ನೀವು ಮಾಡೋಷ್ಟರಲ್ಲಿ ನಿಮ್ಮ ಮಾತನ್ನು ಕೇಳ್ತಾರೆ. ಯಾರನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಅಥವಾ ನನ್ನ ಗಂಡ ನನ್ನ ಮಾತು ಕೇಳಬೇಕು ಅನ್ನೋದಾಗಲಿ, ಅಥವಾ ನನ್ನ ಮಕ್ಕಳ ಮಾತು ಕೇಳಬೇಕು, ಅಥವಾ ನನ್ನ ಅತ್ತೆ ಮಾವ ನನ್ನ ಮಾತು ಕೇಳಬೇಕು, ನಮ್ಮ ಅಪ್ಪ ಅಮ್ಮ ನಮ್ಮ ಮಾತು ಕೇಳಬೇಕು, ಅಥವಾ ನನ್ನ ಹೆಂಡತಿ ನನ್ನ ಮಾತು ಕೇಳಬೇಕು, ಈ ಥರ ಯಾರು ಅಂದ್ಕೊಂಡು ನೀವು ಈ ರೀತಿಯಾಗಿ ಮಾಡಿರ್ತೀರಲ್ಲ ಅವರೂ ಕೂಡ ಈ ನೀರನ್ನು ಕುಡಿಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಅವರು ನಿಮ್ಮ ಮಾತನ್ನು ಕೇಳ್ತಾರೆ. ಹಾಗಾಗಿ ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ. ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಇದಕ್ಕೇನು ತುಂಬ ದುಡ್ಡು ಖರ್ಚು ಮಾಡಬೇಕು, ಬೇರೆಯವ್ರನ್ನ ಕೇಳಬೇಕು ಆ ಥರ ಏನೂ ಇಲ್ಲ. ನೋಡಿ, ಮನೆಯಲ್ಲೇ ಸಿಗುವಂಥ ಒಂದು ಲೋಟ ನೀರಿನಿಂದ, ಅದರಲ್ಲೂ ಭಾನುವಾರ ಮಾತ್ರ ಮಾಡ್ಕೊಂಬೋದು, ಬೇರೆ ಯಾವ ವಾರನೂ ಮಾಡೋಕ್ಕೆ ಹೋಗ್ಬೇಡಿ. ಹಾಗಾಗಿ ಭಾನುವಾರದ ದಿನ ನೀವು ಮಾಡೋದ್ರಿಂದ ಇದು ಬೇಗನೆ ನಿಮಗೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಅದರಲ್ಲೂ ರಾತ್ರಿ ನಾವು ಇನ್ನೇನು ಮಲಗೋ ಸಮಯದಲ್ಲಿ ಈ ರೀತಿಯಾಗಿ ಮಾಡಿ ಮಲಗೋದ್ರಿಂದ ನೀವು ಮಲಗದಲ್ಲೂ ನೀವು ನೀವು ಅದನ್ನು ಹೇಳ್ಕೊತಾ ಇರಬೇಕು, ನನ್ನ ಗಂಡ ನನ್ನ ಮಾತು ಕೇಳಬೇಕು, ಅಥವಾ ನನ್ನ ಹೆಂಡತಿ ನನ್ನ ಮಾತು ಕೇಳಬೇಕು, ನನ್ನ ಮಕ್ಕಳು ನನ್ನ ಮಾತು ಕೇಳಬೇಕು ಅಂತ ನೀವು ನಿದ್ದೆಗೆ ಜಾರೋ ಟೈಮಲ್ಲೂ ಹೇಳ್ಕೊಂಡು ಮಾಡೋದ್ರಿಂದ ಕಾನ್ಷಿಯಸ್ ಮೈಂಡು ಅದನ್ನು ಅಬ್ಸರ್ವ್ ಮಾಡುತ್ತೆ. ಅದನ್ನು ನೀವು ಏನು ಅಂದ್ಕೊಂಡ್ರೆ ಅದು ಆಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.